ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಜನತಾವಾಣಿ ಸುದ್ದಿ ಮಾಧ್ಯಮಕ್ಕೆ ಸ್ವಾಗತ. ನಾನು ನಿಮ್ಮ ಮಾರುತಿ ಕುಳಲಿ. ಒಬ್ಬ ವ್ಯಕ್ತಿ ಸಮಾಜದಲ್ಲಿ ನಮ್ಮನ್ನೆಲ್ಲ ಬಿಟ್ಟು ಅಗಲಬಹುದು, ಆದರೆ ಅವರು ಮಾಡುವಂಥ ಒಳ್ಳೆಯ ಕೆಲಸ ಕಾರ್ಯಗಳು ಸಮಾಜದಲ್ಲಿ ಜೀವಂತವಾಗಿ ಉಳಿತವೆ ಎಂಬುದು ನಿರ್ದೇಶನವಾಗಿದೆ. ಹೌದು, ಮೊನ್ನೆ ತಾನೇ ಅನಾರೋಗ್ಯದಿಂದ ಅಗಲಿದ ಶ್ರೀ ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಬಂಡಿಗಣಿಯ ಶ್ರೀ ಅನ್ನದಾನೇಶ್ವರರು ಲಕ್ಷಾಂತರ ಭಕ್ತಾದಿಗಳನ್ನ ಬಿಟ್ಟು ಅಗಲಿದರು. ಲಕ್ಷಾಂತರ ಭಕ್ತಾದಿಗಳ ಆಕ್ರಂದನ ಮುಗಿಲು ಮುಟ್ಟಿತು. ನಡೆದಾಡುವ ನಿಜವಾದ ಕಣ್ಣಿಗೆ ಕಾಣುವ ನಮ್ಮ ಅನ್ನದಾನೇಶ್ವರರು ನಮ್ಮನ್ನ ಬಿಟ್ಟು ಅಗಲಿದರು. ನಿರಂತರವಾಗಿ ಅನ್ನದಾನ ಮಾಡುವ ಮುಖಾಂತರ ಅನ್ನದಾನೇಶ್ವರರು ಎನಿಸಿಕೊಂಡಂತ ಅಪ್ಪಾಜಿಗಳು ನಮ್ಮನ್ನ ಅಗಲಿದರು ಎಂಬ ಆಕ್ರಂದನ ಮುಗಿಲು ಮುಟ್ಟಿತು. ಆದರೆ ಇನ್ನೂ ಕೆಲವಷ್ಟು ಜನರು ಅಪ್ಪಾಜಿಯವರ ಅಗಲಿಕೆಯಿಂದ ಇನ್ನು ಮುಂದೆ ಅನ್ನದಾನ ನಿಂತು ಹೋಗುತ್ತೆ, ನಿರಂತರವಾಗಿ ಅಪ್ಪಾಜಿಯವರು ಅನ್ನದಾನವನ್ನ ಮಾಡಿಕೊಂಡು ಬರ್ತಾ ಇದ್ರು, ಇನ್ನು ಮುಂದೆ ಅನ್ನದಾನ ನಡೆಯಲ್ಲ, ಇನ್ನು ಮುಂದೆ ಅನ್ನದಾನ ನಿಂತು ಹೋಗುತ್ತೆ ಎನ್ನುವ ಹಲವಾರು ಜನ ಪ್ರಶ್ನೆಗೆ ಇನ್ನೇ ಉತ್ತರ ಸಿಕ್ಕಂತಾಗಿದೆ. ಹೌದು, ನಿನ್ನೆ ತಾನೇ ನಡೆದ ಜಮಖಂಡಿಯ ಐತಿಹಾಸಿಕ ಹನುಮಾನ ದೇವರ ಕಾರ್ತಿಕೋತ್ಸವದಲ್ಲಿ ಶ್ರೀ ಬಂಡಿಗಣಿಯ ಅನ್ನದಾನೇಶ್ವರ ಅಪ್ಪಾಜಿ ಅವರ ವತಿಯಿಂದ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಜರುಗಿದೆ. ಹೌದು, ನಿರಂತರವಾಗಿ ಅಪ್ಪಾಜಿಯವರು ಅನ್ನದಾನವನ್ನ ಮಾಡಿಕೊಂಡು ಬರ್ತಾ ಇದ್ರು. ಅವರ ಆಶೆಯಂತೆ ನಿನ್ನೆಯೇ ಕೂಡ ಭಕ್ತಾದಿಗಳ ವತಿಯಿಂದ, ಶ್ರೀಮಠದ ವತಿಯಿಂದ ಅನ್ನದಾನ ಕಾರ್ಯಕ್ರಮ ಜರುಗಿದೆ. ಭಕ್ತಾದಿಗಳು ಹೇಳುವ ಹಾಗೆ ಅಪ್ಪಾಜಿಯವರು ದೇಹದಿಂದ ಅಗಲಿದ್ದಾರೆ, ಅವರ ಆತ್ಮ ನಮ್ಮೊಂದಿಗಿದೆ. ಅವರು ಮಾಡುವಂತ ಒಳ್ಳೆಯ ಕೆಲಸ ಕಾರ್ಯಗಳು ನಿರಂತರವಾಗಿ ನಡೆಯುತ್ತವೆ. ಯಾವ ಕೆಲಸ ಕಾರ್ಯಗಳು, ಯಾವ ಅನ್ನದಾನವೂ ನಿಲ್ಲೋದಿಲ್ಲ. ಅಪ್ಪಾಜಿಯವರ ಕನಸು, ನಿತ್ಯ ಅನ್ನದಾಸೋಹ ಮಾಡುವ ಅವರ ಕನಸು ಇನ್ನು ಮುಂದೆ ನಿರಂತರವಾಗಿ ನಿಲ್ಲುತ್ತೆ. ಅಪ್ಪಾಜಿಯವರ ಮಾರ್ಗದರ್ಶನದಲ್ಲಿ ಅವರು ದೇಹದಿಂದ ಅಗಲಿದ್ದಾರೆ ಹೊರತಾಗಿ ಅವರ ಆತ್ಮ ನಮ್ಮೊಂದಿಗಿದೆ. ಅವರು ಮಾಡುವಂತ ಅನ್ನದಾಸೋಹ ಯಾವತ್ತೂ ನಿಲ್ಲೋದಿಲ್ಲ. ಪ್ರತಿನಿತ್ಯ ನಿರಂತರವಾಗಿ ಶ್ರೀಮಠದ ವತಿಯಿಂದ ಅನ್ನದಾನ ನಡೆಯುತ್ತೆ ಎಂದು ಇಲ್ಲಿಯ ಭಕ್ತಾದಿಗಳು ಹೇಳ್ತಾರೆ. ಅದೇ ರೀತಿಯಾಗಿ ನಿನ್ನೆ ಒಂದೇ ದಿನದಲ್ಲಿ ಎರಡು ಕಡೆ ಅನ್ನದಾಸೋಹ ಜರುಗಿದೆ. ಹೌದು, ರಬಕವಿ ಬನಹಟ್ಟಿ ತಾಲೂಕಿನ ನಾವುಲಿಯ ಗ್ರಾಮದ ಶ್ರೀ ಮಾರುತೇಶ್ವರ ಕಾರ್ತಿಕೋತ್ಸವದಲ್ಲೂ ಕೂಡ ಅನ್ನದಾನ ನಡೆದಿದೆ. ಹಾಗೂ ಜಮಖಂಡಿಯ ಹನುಮಾನ ದೇವರ ಕಾರ್ತಿಕೋತ್ಸವದಲ್ಲೂ ಕೂಡ ಅನ್ನದಾನ ನಡೆದಿದೆ. ನಿರಂತರವಾಗಿ ಮೊದಲು ಹೇಗೆ ಅನ್ನದಾನ ನಡೆದುಕೊಂಡು ಬರ್ತಾ ಇತ್ತು, ಅದೇ ರೀತಿಯನ್ನು ಕೂಡ ಮುಂದುವರುತ್ತೆ. ಅಪ್ಪಾಜಿಯವರ ಮಾರ್ಗದರ್ಶನದಲ್ಲಿ ಅಪ್ಪಾಜಿಯವರ ಕನಸಿನಂತೆ ಅನ್ನದಾಸೋಹ ಎಲ್ಲೂ ನಿಲ್ಲಲ್ಲ, ನಿರಂತರವಾಗಿ ನಡೆಯುತ್ತೆ ಎಂಬುದು ಈ ಒಂದು ಭಕ್ತಾದಿಗಳ ಮಾತಾಗಿದೆ.
ನಾವು ಹುಲ್ಲಳ್ಳಿಯ ಶ್ರೀ ಬಸವಗೋಪಾಲ ಚಕ್ರವರ್ತಿ ಅನ್ನದಾನೇಶ್ವರ ಸದ್ಭಕ್ತರು. ನಾವು ಸಾಧಾರಣ ಮೂವತ್ತೆಂಟು ನಲವತ್ತು ವರ್ಷದಿಂದ ಅಲ್ಲಿ ಆ, ಯಾವತ್ತು ಅವರಿಂದ ಆಶೀರ್ವಾದ ಪಡ್ಕೊತ ಬಂದಿದ್ದೆವು. ಅವರಿಂದ ಸಾಕಷ್ಟು ಲಾಭವನ್ನು ಪಡ್ಕೊತ ಬಂದಿದ್ದೆವು.
ಅದೇ ರೀತಿ ಈಗ ಅವರೊಂದು ಏನಪ್ಪಾ ಅಂದ್ರೆ ಅವ್ರದ್ದು ಅಪ್ಪ ಅವ್ರದ್ದು ಒಂದು ಆಸೆ, ಬಡವರು ಯಾರ್ದಾರು, ದೀನ ದಲಿತರು ಯಾರ್ದಾರು ಅವರಿಗೆ ಹಸಿವಿನ ನೀಗಿಸುದು, ಮುಂದೆ ಅವರಿಗೆ ಬಟ್ಟೆ ಕೊಡುವುದು, ಇಂಥ ಒಂದು ಕಾರ್ಯಕ್ರಮ ಅವರು ಹಮ್ಮಿಕೊಂಡು ಇಲ್ಲಿವರೆಗೆ ತಮ್ಮ ಜೀವನವನ್ನ ಅಂತ ಒಂದು ಭಕ್ತರಿಗಾಗಿ ಮುಡುಪಿಟ್ಟು ಈಗ ಅವರು ನಮ್ಮನ್ನ ಅಗಲಿದ್ದಾರ. ಅಷ್ಟ ದೇಹದಿಂದ ಮಾತ್ರ ಅಗಲಿದ್ದಾರ, ಆತ್ಮದಿಂದ ಮಾತ್ರ ಅಗಲಿಲ್ಲ ಅವರು. ಅವ್ರ ಆತ್ಮ ಇನ್ನುವರೆಗೆ ಇದೇ ರೀತಿ ಇರ್ತೈತಿ. ಇದೇ ರೀತಿ ಅವ್ರು ಯಾವತ್ತು ಯಾವ ರೀತಿ ದಾಸೋಹಗಳನ್ನ, ಮಹಾದಾಸೋಹಗಳನ್ನ, ಸಣ್ಣ ದಾಸೋಹಗಳನ್ನ ಯಾವ ರೀತಿ ನಡೆಸ್ಕೊತ ಬಂದಿದ್ರು, ಅದೇ ರೀತಿಯ ಭಕ್ತರಲ್ಲಿ ಒಂದು ಚೈತನ್ಯವನ್ನು ತುಂಬ್ತಾರ ಅನ್ನುವಂತ ಆಸೆ ನಮ್ಮಲ್ಲಿ ಐತಿ, ಭರವಸೆ ಐತಿ. ಅದನ್ನ ಅವ್ರು ಯಾವ ರೀತಿ ನಡ್ಸ್ಕೊಂಡು ಹೋಗ್ತಿದ್ರು ಅದೇ ರೀತಿ ನಡೀತಾವ ಅನ್ನೋಂಥ ಭರವಸೆ ನಮ್ಮಲ್ಲಿ ಐತಿ ಅಂತ ಹೇಳಿ ಇವತ್ತಿನ ತಮ್ಮ ಮುಂದ ಪ್ರಸ್ತಾವನೆ ಮಾಡ್ತೀನಿ.
ಸದ್ಭಕ್ತರೇ, ಈ ಮಠದ ನಲವತ್ತು ವರ್ಷದಿಂದ ಈ ಮಠಕ್ಕೆ ನಾವು ಭಕ್ತರಾಗಿ ಬಂದಿದ್ದೇವೆ. ಇವತ್ತು ಅಪ್ಪಾಜಿಯವರು ನಮ್ಮನ್ನ ಅಗಲಿರ್ಬೋದು, ಆದ್ರೆ ಅವರ ಮಹತ್ವದ ಆಕಾಂಕ್ಷೆಗಳು ಮಾತ್ರ ಯಾವ ಅಡಿಗೆ ಹೋಗೋದಿಲ್ಲ. ಯಾಕಂದ್ರೆ ಅವರು ನಿರಂತರವಾಗಿ ಅವತಾರ ಎತ್ತಿ ಬಂದಿದ್ದನ ಇದ್ರ ಸಲುವಾಗಿ. ಈ ದಾಸೋಹ ಸತತವಾಗಿ ನಡಿಬೇಕು. ದಾಸೋಹ ಸಲುವಾಗಿ ಭಗವಂತ ನಮಗಿದ್ನೆಲ್ಲ ಅನುಕೂಲ ಮಾಡ್ಯಾನು. ನನ್ನ ನಂತರದೊಳಗಾದ್ರೂ ಸಹಿತ ದಾಸೋಹ ಸತತವಾಗಿ ನಡಿಬೇಕು, ಎಲ್ಲಾ ಭಕ್ತರು ಕೂಡಿ ಅದನ್ನ ನಡ್ಸ್ಕೊಂಡು ಹೋಗ್ಬೇಕು ಅಂತ ಹೇಳ್ಕಿಂತ ಅವ್ರ ಆಸೆ ಇತ್ತು. ಅದರಂತೆನೆ ಎಲ್ಲಾ ಭಕ್ತರು ಕೂಡಿ ಇದನ್ನ ಅವ್ರಿವ್ರು ಅನ್ಲಾರ್ದನ ಎಲ್ಲರೂ ಸಹಕಾರದಿಂದ ಈ ಕಾರ್ಯಕ್ರಮಕ್ಕ ಮೊದಲು ಹೆಂಗ ನಡೀತಿತ್ತು ಕಾರ್ಯಕ್ರಮಗಳು ಅದರಂತೆನ ಯಾವತ್ತು ನಡ್ಕೋತ ಹೋಗ್ತಾವು. ಇದಕ್ಕೆ ಆಶೀರ್ವಾದ ನಮ್ಮ ಕಣ್ಣಿಗೆ ನಮ್ಮ ಕಣ್ಣಿಗೆ ಕಾಣದೇ ಇರ್ಬೋದು, ಅವನ ಕಣ್ಣಿಗೆ ನಾವೆಲ್ಲರೂ ಕಾಣಿಸ್ತೀವಿ ಯಾವಾಗಲೂ. ಅವ ಯಾವಾಗಿದ್ರು ನಮ್ಮ ಬೆನ್ನಿಂದ ಅದಾನ. ಆ ಕಾರ್ಯಕ್ರಮಗಳು ಯಾವತ್ತೂ ನಿಲ್ಲಂಗಿಲ್ಲ, ನಿರಂತರವಾಗಿ ನಡೀತಾವು ಅನ್ನುವಂತ ಒಂದ ನಮ್ಮೆಲ್ಲ ಭಕ್ತರ ನಂಬಿಕೆ. ಆ ನಂಬಿಕೆ ಯಾವತ್ತೂ ಕೈಗೂಡ್ತೈತೆ ಅಂತೇಳಿ ನಮ್ಮ ಆಸೆ.
ಆಂಟಿ, ಆಂಟಿ ಕೊಡಿಲಿ ತಾತ.